ನೀವು ಖಂಡಿತವಾಗಿಯೂ ರಿಲಯನ್ಸ್ ಇಂಡಸ್ಟ್ರೀಸ್ ಮತ್ತು ಅದರ ಶ್ರೀಮಂತ ಮಾಲೀಕ ಮುಖೇಶ್ ಅಂಬಾನಿ ಅವರ ಅಪಾರ ಸಂಪತ್ತುಗಳ ಬಗ್ಗೆ ಕೇಳಿರಬಹುದು. ವಾಸ್ತವವಾಗಿ ಮುಖೇಶ್ ಅಂಬಾನಿ ತಮ್ಮ ತಂದೆಯಿಂದ ಸ್ಥಾಪಿಸಲ್ಪಟ್ಟ ವ್ಯವಹಾರವನ್ನು ಮುಂದುವರಿಸುತ್ತಿದ್ದಾರೆ. ಆದರೆ ಗುಜರಾತ್ನ ಒಬ್ಬ ವ್ಯಕ್ತಿ ತಮ್ಮ ಸ್ವಂತ ಶ್ರಮದಿಂದ ತಮ್ಮ ಸಾಮ್ರಾಜ್ಯವನ್ನು ನಿರ್ಮಿಸಿದ್ದಾರೆ. ಅಂಬಾನಿಗೆ ಸಹ ಸ್ಪರ್ಧೆ ನೀಡುತ್ತಿದ್ದಾರೆ. ಪ್ರತಿದಿನ ಹೊಸ ಹೊಸ ಮಟ್ಟಗಳನ್ನು ಮುಟ್ಟಿಸುತ್ತಿದ್ದಾರೆ ಮತ್ತು ಕೇವಲ ಭಾರತದಲ್ಲಿ ಮಾತ್ರವಲ್ಲ, ಇಡೀ ಜಗತ್ತಿನಲ್ಲಿಯೂ ತಮ್ಮ ಪ್ರಭಾವವನ್ನು ತೋರಿಸುತ್ತಿದ್ದಾರೆ. ನಾವು ಭಾರತದಲ್ಲಿನ ಪ್ರಸಿದ್ಧ ಉದ್ಯಮಿಯಾದ ಗೌತಮ್ ಅಡಾನಿಯವರ ಬಗ್ಗೆ ಮಾತನಾಡುತ್ತಿದ್ದೇವೆ. ಅವರು ಒಂದಷ್ಟು ಸಮಯದಲ್ಲಿ ಆರ್ಥಿಕ ಕಷ್ಟದ ಕಾರಣದಿಂದ ಅವರ ಶಿಕ್ಷಣವನ್ನು ಬಿಟ್ಟು ಬಿಟ್ಟಿದ್ದರು. ಆದರೆ ಇಂದು ಅವರು ಆಶು ವಿಮಾನ ನಿಲ್ದಾಣದಿಂದ ಬಂದರು ಮತ್ತು ಕಲ್ಲಿದ್ದಲು ಮತ್ತು ಮನೆಯಲ್ಲಿ ಬಳಸುವ ಎಣ್ಣೆಯಿಂದ ಹಣ ಸಂಪಾದಿಸುತ್ತಿದ್ದಾರೆ. ಆದರೆ ಅವರ ಬಗ್ಗೆ ಹೆಚ್ಚು ತಿಳಿದಿರುವ ಜನರು ತುಂಬಾ ಕಡಿಮೆ. ನೀವು ಗೌತಮ್ ಅದಾನಿಯವರ ಯಶಸ್ಸಿನ ರಹಸ್ಯವನ್ನು ತಿಳಿದುಕೊಳ್ಳಲು ಬಯಸುತ್ತೀರಾ? ಈ ವಿಡಿಯೋದಲ್ಲಿ ನಮ್ಮೊಂದಿಗೆ ಇರಿ. ಗೌತಮ್ ಅಡಾನಿಯವರ ಜನ್ಮ 1962ರಲ್ಲಿ ಆಯಿತು ಮತ್ತು ಅವರ 7 ಸಹೋದರರು ಇದ್ದಾರೆ. ಅವರ ತಂದೆಯವರು ಅಹಮದಾಬಾದ್ದಲ್ಲಿ ಒಂದು ಸಣ್ಣ ಬಟ್ಟೆಯ ಅಂಗಡಿಯನ್ನ ನಡೆಸುತ್ತಿದ್ದರು. ಶಾಲೆಯಲ್ಲಿ ಉತ್ತಮ ಪ್ರದರ್ಶನ ತೋರಿದ ಕಾರಣ ಅವರು ಹೈಯರ್ ಸೆಕೆಂಡರಿ ಶಿಕ್ಷಣದಲ್ಲಿ ವಿಜ್ಞಾನ ವಿಷಯವನ್ನು ಆಯ್ಕೆ ಮಾಡಿಕೊಂಡರು. ಕುಟುಂಬದ ಸಲಹೆಯ ಮೇರೆಗೆ ಅವರು 1977ರಲ್ಲಿ ತಮ್ಮ ದೊಡ್ಡ ಸಹೋದರ ವಿನೋದನೊಂದಿಗೆ ಮುಂಬೈಗೆ ಬಂದರು. ಓದಿನ ಜೊತೆಗೆ ಗೌತಮ್ ಅಡಾನಿಯವರಿಗೆ ದೊಡ್ಡ ವ್ಯಾಪಾರಗಳಲ್ಲಿ ಹೆಚ್ಚು ಆಸಕ್ತಿ ಇತ್ತು. ಆದ್ದರಿಂದ ಅವರು ಹಿರೆ ವ್ಯಾಪಾರ ಪ್ರಾರಂಭಿಸಿದರು. ದಕ್ಷಿಣ ಮುಂಬೈಯಲ್ಲಿ ಓದುದಾಗ ಅಲ್ಲಿ ಹಿರೆ ವ್ಯಾಪಾರ ಮಾಡುವ ಒಂದು ಕಚೇರಿ ಇತ್ತು. ಇದು ಗೌತಮ್ ಅಡಾನಿಯವರಿಗೆ ಹಿರೆಗಳನ್ನು ತೂಕವನ್ನು ಅಳೆಯುವ ಹಾಗೂ ಶುದ್ಧತೆಯನ್ನು ತಪಾಸಣೆಯು ಮಾಡುವ ಕಲೆ ಕಲಿಸಿತು. ದಿನದಲ್ಲಿ ಗೌತಮ್ ಅಡಾನಿ ಹಿರೆ ಮಾರುಕಟ್ಟೆಗಳಿಗೆ ಹೋಗಿ ಹಿರೆಗಳನ್ನು ತೂಕ ಮಾಡುವುದು ಮತ್ತು ಅವರ ಶುದ್ಧತೆಯನ್ನು ಪರೀಕ್ಷಿಸುವುದು ಕಲಿತರು. ನಂತರ ಕಾಲೇಜು ಹೋಗುತ್ತಿದ್ದರು. ಆದರೆ ಎರಡನ್ನೂ ಜೊತೆಯಲ್ಲಿ ನಿರ್ವಹಿಸುವುದು ಕಷ್ಟವಾಗುತ್ತಿತ್ತು. ಆದ್ದರಿಂದ ಗೌತಮ್ ಅಡಾನಿಯವರು ಕಾಲೇಜು ಬಿಟ್ಟು ದಾಂಜಿ ಸ್ಟ್ರೀಟ್ನಲ್ಲಿ ಹೀರೆಯ ಪೂರ್ಣಕಾಲಿಕ ವ್ಯಾಪಾರ ಪ್ರಾರಂಭಿಸಿದರು. ಅವರು ತಮ್ಮ ಸಹೋದರರೊಂದಿಗೆ ಸೇರಿ ಹೀರೆಯ ವ್ಯಾಪಾರ ಕಂಪನಿಯನ್ನು ಸ್ಥಾಪಿಸಿದರು. ಆದರೆ ವ್ಯಾಪಾರ ಮಾಡುವುದು ಸುಲಭದ ಕೆಲಸವಾಗಿರಲಿಲ್ಲ. ಹೀರೆಯ ವ್ಯಾಪಾರದಲ್ಲಿ ನೀವು ರತ್ನಗಳೊಂದಿಗೆ ಕೆಲಸ ಮಾಡಬೇಕಾಗುತ್ತದೆ. ಇದು ಆಕರ್ಷಕವಾಗಿ ಕಾಣಬಹುದು, ಆದರೆ ಲಾಭದ ಮಾರ್ಜಿನವು ತುಂಬಾ ಕಡಿಮೆಯಾಗಿರುತ್ತದೆ. ಗೌತಮ್ ಅಡಾನಿಯವರು ತಾವೇ ಹೇಳಿದ್ದಾರೆ, ನಾನು ಈ ವ್ಯಾಪಾರದಿಂದ ಬಿಸಿನೆಸ್ ಅನಿಶ್ಚಿತತೆ ಮತ್ತು ರಿಸ್ಕ್ ಮ್ಯಾನೇಜ್ಮೆಂಟ್ ಕುರಿತು ಕಲಿತುಕೊಂಡೆ. ಆದರೆ ಗೌತಮ್ ಅಡಾನಿಯವರು ಈ ವ್ಯಾಪಾರದಲ್ಲಿ ಹೆಚ್ಚು ಕಾಲ ಉಳಿಯಲಿಲ್ಲ, ಏಕೆಂದರೆ ಅವರ ದೊಡ್ಡ ಸಹೋದರರಿಂದ ಅವರಿಗೆ ಕರೆ ಬಂತು. ಅವರ ಸಹೋದರರು ಒಂದು ಪ್ಲಾಸ್ಟಿಕ್ ಪ್ರಾಸೆಸಿಂಗ್ ಫ್ಯಾಕ್ಟರಿಯನ್ನು ಖರೀದಿಸಿದ್ದರು ಮತ್ತು ಗೌತಮ್ ಅಡಾನಿಯವರ ಸಹಾಯವನ್ನು ಕೇಳಿದರು. ಗೌತಮ್ ಅಡಾನಿಯವರು ತಮ್ಮ ಹೀರೆಯ ವ್ಯಾಪಾರವನ್ನು ಬಿಟ್ಟು ಗುಜರಾತ್ಗೆ ಮರಳಿ ಬಂದರು. ಈ ಕಾರ್ಖಾನೆ ಪಿವಿಸಿಗಳನ್ನು ತಯಾರಿಸುವ ಮತ್ತು ಮಾರಾಟ ಮಾಡುವ ಕೆಲಸವನ್ನು ಮಾಡುತ್ತಿತ್ತು. ಆ ಸಮಯದಲ್ಲಿ ಈ ಪಿವಿಸಿಗೆ ಭಾರಿ ಬೇಡಿಕೆ ಇತ್ತು, ಏಕೆಂದರೆ ಅನೇಕ ಬಟ್ಟೆ ಸಾಮಾನುಗಳನ್ನು ಈ ಪಿವಿಸಿ ಹಚ್ಚಲಾಗುತ್ತಿತ್ತು. ಆದರೆ ಅವರ ವ್ಯಾಪಾರ ಚೆನ್ನಾಗಿ ನಡೆಯುತ್ತಿರಲಿಲ್ಲ. ಪ್ರತಿ ತಿಂಗಳು ಅವರಿಗೆ ಪಿವಿಸಿ ತಯಾರಿಸಲು 20 ಟನ್ ಪಿವಿಸಿ ಬೇಕಾಗುತ್ತಿತ್ತು. ಆದರೆ ಭಾರತದಲ್ಲಿರುವ ಏಕೈಕ ಸರಬರಾಜುದಾರರು ಅವರಿಗೆ ಕೇವಲ 2 ಟನ್ ಮಾತ್ರ ಕೊಡಬಲ್ಲರಿದ್ದರು. ಉಳಿದ 18 ಟನ್ ಅನ್ನು ಗೌತಮ್ ಅಡಾನಿ ಆಮದು ಮಾಡಬಹುದಾಗಿತ್ತು. ಆದರೆ ಆ ಸಮಯದಲ್ಲಿ ಆಮದು ಮಾಡುವುದು ಸುಲಭವಾಗಿರಲಿಲ್ಲ. ಇದು ಎಲ್ಲ 1980ರ ದಶಕದ ಮಧ್ಯದಲ್ಲಿ ಬದಲಾಗಿತ್ತು. 1985ರಲ್ಲಿ ರಾಜೀವ್ ಗಾಂಧಿ ಸರ್ಕಾರವು ಹೊಸ ಆಮದು ನಿರ್ಯಾತ ನೀತಿಯನ್ನು ಜಾರಿಗೆ ತಂದಿತು. ಗೌತಮ್ ಅಡಾನಿ ಹೇಳಿದ್ದಾರೆ, ನನ್ನ ಜೀವನದಲ್ಲಿ ಎರಡು ಪ್ರಮುಖ ತಿರುವುಗಳು ಸಂಭವಿಸಿವೆ. ಮೊದಲ ತಿರುವು 1985ರಲ್ಲಿ ಬಂತು. ಸರ್ಕಾರವು ಆಮದು ನಿಯಮಗಳನ್ನು ರದ್ದುಪಡಿಸಿದಾಗ ಈ ಗೌತಮ್ ಅಡಾನಿ ಅವರಂತಹ ವ್ಯಾಪಾರಿಗಳು ಆಮದು ಮಾಡಬಹುದು. 1988ರಲ್ಲಿ ಗೌತಮ್ ಅಡಾನಿಯವರು ಅಡಾನಿ ಗ್ರೂಪ್ ಸ್ಥಾಪಿಸಿದರು. ಇದು ಅವರಿಗೆ ಸರಕು ವ್ಯಾಪಾರ ಕ್ಷೇತ್ರವನ್ನು ಪ್ರವೇಶಿಸಲು ಅವಕಾಶ ಮಾಡಿಕೊಟ್ಟಿತು. ಪಿವಿಸಿ ಫಿಲ್ಮ್ಗಳನ್ನು ತಯಾರಿಸುವುದು ಮಾತ್ರವಲ್ಲ, ಅವರು ಅವಕಾಶವನ್ನು ಕಂಡರು ಮತ್ತು ಪ್ಲಾಸ್ಟಿಕ್ ಅನ್ನು ಆಮದು ಮಾಡಿಕೊಳ್ಳಲು ಮತ್ತು ಭಾರತದ ಇತರ ತಯಾರಕರಿಗೆ ಮಾರಾಟ ಮಾಡಲು ಪ್ರಾರಂಭಿಸಿದರು. ಈ ರೀತಿಯಾಗಿ ಅವರು ತಮ್ಮ ಸರಕು ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭಿಸಿದರು. ಆ ಸಮಯದಲ್ಲಿ ಪ್ಲಾಸ್ಟಿಕ್ ಕಣಗಳ ಬೆಲೆಗಳು ಬಹಳ ಏರಿಳಿತಗೊಂಡವು. ಆದ್ದರಿಂದ ಪ್ಲಾಸ್ಟಿಕ್ ಕಣಗಳ ಬೆಲೆಗಳು ಹೆಚ್ಚಾದಾಗ ವ್ಯಾಪಾರಿಗಳು ತಮ್ಮ ಒಪ್ಪಂದಗಳನ್ನು ಮುರಿದು ಇತರ ಖರೀದಿದಾರರನ್ನು ಹುಡುಕಲು ಪ್ರಾರಂಭಿಸುತ್ತಾರೆ. ಹೀಗಾಗಿ ಮಾರುಕಟ್ಟೆಯಲ್ಲಿ ವಿಶ್ವಾಸ ಕಡಿಮೆಯಾಗಿ ಗೌತಮ್ ಅದಾನಿ ಅವರು ಅತ್ಯಂತ ವಿಶ್ವಾಸಾರ್ಹರಾಗಿದ್ದರಿಂದ ಇದರ ಲಾಭ ಪಡೆದರು. ತಮ್ಮ ಒಪ್ಪಂದಗಳನ್ನು ಮುರಿಯಲಿಲ್ಲ. ಅದಾನಿ ಗ್ರೂಪ್ನ ಎಂಡಿ ರಾಜೇಶ್ ಅಡಾನಿಯವರು ಹೇಳಿದರು. 1980ರ ದಶಕದ ಮಧ್ಯದಲ್ಲಿ ಗೌತಮ್ ಅಡಾನಿಯವರಿಗೆ ಗುಜರಾತ್ ರಾಜ್ಯ ರಫ್ತು ನಿಗಮ ಬಗ್ಗೆ ಗೊತ್ತಾಯಿತು. ಈ ಕಂಪನಿಯು ಆ ಸಮಯದಲ್ಲಿ ಬಹಳಷ್ಟು ಲಾಭವನ್ನು ಗಳಿಸುತ್ತಿತ್ತು. ಸರ್ಕಾರದ ಜೊತೆ ಅವರ ಒಪ್ಪಂದ ಏನಪ್ಪಾ ಎಂದರೆ ಅವರು ಹಸ್ತಶಿಲ್ಪವನ್ನು ದೇಶದ ಹೊರಗೆ ರಫ್ತು ಮಾಡಬಹುದು. ಆದರೆ ಗೌತಮ್ ಅಡಾನಿಯವರಿಗೆ ಗೊತ್ತಾಯಿತು, ಗುಜರಾತ್ ರಾಜ್ಯ ರಫ್ತು ನಿಗಮ ಹೀಗೆ ಮಾಡುತ್ತಿರಲಿಲ್ಲ, ಇದು ಅವರ ಆಮದು ಸಾಲ ನಷ್ಟವಾಗುತ್ತಿತ್ತು ಎಂಬುದನ್ನು ಅರ್ಥ ಮಾಡಿತು. ಗುಜರಾತ್ ಸ್ಟೇಟ್ ಎಕ್ಸ್ಪೋರ್ಟ್ ಕಾರ್ಪೊರೇಷನ್ನ ಜಿಎಸ್ಸಿಸಿ ಒಬ್ಬ ಹಿಂದಿನ ಉದ್ಯೋಗಿಯು ಹೇಳಿದ ಪ್ರಕಾರ ಗೌತಮ್ ಅಡಾನಿ ಅವರು ಮೂಲತಃ ಜಿಎಸ್ಸಿಸಿಯೊಂದಿಗೆ ಒಪ್ಪಂದ ಮಾಡಿಕೊಂಡರು. ಅವರು ಜಿಎಸ್ಸಿಸಿ ಪರವಾಗಿ ಯಾವುದೇ ಶುಲ್ಕವಿಲ್ಲದೆ ಆಮದು ಮಾಡಲಿದ್ದು, ಜಿಎಸ್ಸಿಸಿಗೆ ಬೇಕಾದವುಗಳನ್ನು ನೀಡುತ್ತಾರೆ ಮತ್ತು ಬಾಕಿ ಇರುವ ಅವಶ್ಯವಿಲ್ಲದ ವಸ್ತುಗಳನ್ನು ಮಾರುಕಟ್ಟೆಯಲ್ಲಿ ಮಾರುತ್ತಿದ್ದರು. ಹೀಗಾಗಿ ಗೌತಮ್ ಅಡಾನಿ ಅವರು ವಿದೇಶಗಳಿಂದ ಯಾವುದೇ ಶುಲ್ಕವಿಲ್ಲದೆ ವಸ್ತುಗಳನ್ನು ಆಮದು ಮಾಡುತ್ತಿದ್ದರು. ಆದರೆ ಅವರ ಸ್ಪರ್ಧಿಗಳು ಶುಲ್ಕವನ್ನು ತೆರಬೇಕಾಗಿತ್ತು. ಇಂತಹ ತಂತ್ರಗಳ ಕಾರಣದಿಂದ 1982ರಿಂದ 1992ರವರೆಗೆ ಗೌತಮ್ ಅಡಾನಿಯವರ ವ್ಯಾಪಾರ ವ್ಯವಹಾರವು ಬಹಳಷ್ಟು ಬೆಳವಣಿಗೆಯಾಯಿತು. ಒಂದು ಸಮಯದಲ್ಲಿ ಅವರು ಈ ವ್ಯಾಪಾರಕ್ಕಾಗಿ 100 ಮೆಟ್ರಿಕ್ ಟನ್ ಆಮದು ಮಾಡುತ್ತಿದ್ದರೆ, ಏಕಾಏಕಿ ಅವರು 40,000 ಮೆಟ್ರಿಕ್ ಟನ್ ಆಮದು ಪ್ರಾರಂಭಿಸಿದರು. ಅವರು ಮೊದಲು ಪ್ಲಾಸ್ಟಿಕ್ ಅನ್ನು ಆಮದು ಮಾಡಿ ನಂತರ ಅದನ್ನು ನಮ್ಮ ದೇಶದ ಇತರ ಕಂಪನಿಗಳಿಗೆ ಮಾರಾಟ ಮಾಡಿ ಈ ವ್ಯಾಪಾರವನ್ನು ಅವರು ವಿಸ್ತರಿಸಿದರು. ಪ್ಲಾಸ್ಟಿಕ್ಗಿಂತ ಹೊರತು ಅವರು ರಾಸಾಯನಿಕ ಮತ್ತು ಪೆಟ್ರೋಲಿಯಂ ಉತ್ಪನ್ನಗಳ ಆಮದು ಕೂಡ ಪ್ರಾರಂಭಿಸಿದರು. 1991ರಲ್ಲಿ PV Narasimha Rao ಸರ್ಕಾರವು ಉದಾರೀಕರಣದ ಪ್ರಾರಂಭವನ್ನು ಮಾಡಿದಾಗ ಗೌತಮ್ ಅಡಾನಿ ಅವರು ಇದರಿಂದ ಹೆಚ್ಚು ಲಾಭವನ್ನು ಪಡೆದರು. ಏಕೆಂದರೆ ಅವರು ಅನೇಕ ವಿದೇಶಿ ಕಂಪನಿಗಳೊಂದಿಗೆ ಕೆಲಸ ಮಾಡಬಹುದು ಎಂಬುದನ್ನು ಅವರಿಗೆ ಗೊತ್ತಾಯಿತು. ಇದರಿಂದ ಗೌತಮ್ ಅಡಾನಿ ಇನ್ಫ್ರಾಸ್ಟ್ರಕ್ಚರ್ ಕ್ಷೇತ್ರದಲ್ಲಿ ಪ್ರವೇಶಿಸಿದರು. ಆದರೆ ಇನ್ಫ್ರಾಸ್ಟ್ರಕ್ಚರ್ ಕ್ಷೇತ್ರದಲ್ಲಿ ಪ್ರವೇಶಿಸುವುದು ಸುಲಭವಲ್ಲ. ಇದಕ್ಕಾಗಿ ಒಂದು ವಿಷಯ ಅತ್ಯಂತ ಮುಖ್ಯವಾಗಿದೆ, ಅದು ರಾಜಕಾರಣಿಗಳನ್ನು ಪರಿಚಯ ಹೊಂದಿರುವುದು. 1990ರ ದಶಕದಲ್ಲಿ ಗುಜರಾತಿನ ಮುಖ್ಯಮಂತ್ರಿಗಳಾದ ಚಿಮನ್ಭಾಯ್ ಪಟೇಲ್ ಮತ್ತು ಕೇಶುಭಾಯಿ ಪಟೇಲ್ ಅವರಂತಹ ರಾಜಕಾರಣಿಗಳೊಂದಿಗೆ ಕೆಲಸ ಮಾಡಲು ಪ್ರಾರಂಭಿಸಿದ್ದರಿಂದ ಗೌತಮ್ ಅದಾನಿಗೆ ಇದು ಸಾಧ್ಯವಾಯಿತು. 1991ರಲ್ಲಿ ಕೃಷಿ ಉತ್ಪನ್ನಗಳ ಒಂದು ದೊಡ್ಡ ವಿದೇಶಿ ಕಂಪನಿ ಕಾರ್ಗಿಲ್ ಕಚ್ಚದ ಬಳಿ ಉಪ್ಪಿನ ಉತ್ಪಾದನೆ ಮಾಡಿ ಅದನ್ನು ಭಾರತದಿಂದ ಹೊರಗಡೆ ರಫ್ತು ಮಾಡಲು ತೀರ್ಮಾನಿಸಿತು. ಈ ಯೋಜನೆಯನ್ನು ನೆಲದ ಮಟ್ಟದಲ್ಲಿ ಜಾರಿ ಮಾಡಲು ಕಾರ್ಗಿಲ್ ಕಂಪನಿಯು ಆಮದು ನಿರ್ಯಾಸದಲ್ಲಿ ಸಾಕಷ್ಟು ಅನುಭವ ಹೊಂದಿದ ಗೌತಮ್ ಅಡಾನಿ ಅವರನ್ನು ಸಂಪರ್ಕಿಸಿತು. ಕಾರ್ಗಿಲ್ ಅವರು ಉಪ್ಪಿನ ಉತ್ಪಾದನೆ ಲಕ್ಷಾಂತರ ಟನ್ಗಳಲ್ಲಿ ಇರಲಿದೆ ಎಂದು ಗೊತ್ತಿತ್ತು. ಆದ್ದರಿಂದ ಅವರಿಗೆ ದೊಡ್ಡ ಬಂದರಿನಿಂದ ಅಗತ್ಯವಿತ್ತು. ಮೊದಲಿಗೆ ಅವರು ಕಂಡ್ಲಾ ಬಂದರನ್ನು ಉಪಯೋಗಿಸುವುದಾಗಿ ತೀರ್ಮಾನಿಸಿದರು. ಆದರೆ ಸಂಶೋಧನೆಯ ನಂತರ ಕಾರ್ಗಿಲ್ ಕಂದಾದ ಬದಲು ಮುಂದ್ರಾ ಬಂದರನ್ನು ಉಪಯೋಗಿಸಲು ನಿರ್ಧರಿಸಿದರು. ಮುಂದ್ರಾ ಬಂದರಿನ ಸ್ಥಳ ಮಧ್ಯಪ್ರಾಚ್ಯದ ಬಳಿ ಇತ್ತು. ಕಾರ್ಗಿಲ್ಗಾಗಿ ಮಧ್ಯಪ್ರಾಚ್ಯದ ಬಳಿ ಇರುವುದು ಮಹತ್ವದ ಮಾತಾಗಿತ್ತು, ಏಕೆಂದರೆ ಇದು ಒಂದು ಪ್ರಮುಖ ವ್ಯಾಪಾರ ಮಾರ್ಗವಾಗಿತ್ತು. ನಂತರ ಕಾರ್ಗಿಲ್ ಮತ್ತು ಅದಾನಿ ಒಟ್ಟಿಗೆ ಒಂದು ಜಂಟಿ ಯೋಜನೆಯನ್ನು ಆರಂಭಿಸಿದರು. ಅದು ಉಪ್ಪು ಉತ್ಪಾದನೆಗಾಗಿ. ಇದಕ್ಕೆ ಅವರಿಗೆ ಒಂದು ಜೆಟಿ, ಜಾಯಿಂಟ್ ಟರ್ಮಿನಲ್ ಬೇಕಾಗಿತ್ತು. ಜೆಟಿ ಎಂದರೆ ಬಂದರಿಯ ಹತ್ತಿರ ಇರುವ ಒಂದು ಪ್ರದೇಶ, ಅಲ್ಲಿ ಸರಕುಗಳನ್ನು ಲೋಡ್ ಮತ್ತು ಅನ್ಲೋಡ್ ಮಾಡಬಹುದು. ಜೆಟಿ ನಿರ್ಮಿಸಲು ಬಹಳಷ್ಟು ನೆಲದ ಅಗತ್ಯವಿದೆ. ಇದಕ್ಕಾಗಿ ಗೌತಮ್ ಅದಾನಿ ಅವರು ಆ ಸಮಯದಲ್ಲಿ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ ಚಿಮನ್ಭಾಯಿ ಪಟೇಲ್ ಅವರನ್ನು ಭೇಟಿಯಾಗಿ ಜೆಟಿ ನಿರ್ಮಿಸಲು 3000 ಎಕರೆ ನೆಲವನ್ನು ಕೇಳಿದರು. ಜೆಟ್ಟಿ ಮಾಡಿದ ನಂತರ ಗೌತಮ್ ಅದಾನಿಯವರ ವ್ಯಾಪಾರ ವ್ಯವಹಾರದಲ್ಲಿ ಆಮದುಗಳು ಮುಖ್ಯವಾಗಿ ಎರಡು ಬಂದರುಗಳಿಂದ, ಮುಂಬೈ ಬಂದರು ಮತ್ತು ಕಾಂಡ್ಲಾ ಬಂದರು. ಆದರೆ ಈ ಬಂದರುಗಳಲ್ಲಿ ವಿಳಂಬವಾಯಿತು ಮತ್ತು ಗೌತಮ್ ಅದಾನಿ ಭಾರೀ ನಷ್ಟವನ್ನು ಅನುಭವಿಸಬೇಕಾಯಿತು. ಹಾಗಾಗಿ ಮುಂಡ್ರಾ ಬಂದರಿನಲ್ಲಿ ಉಪ್ಪು ಉತ್ಪಾದಿಸುತ್ತಿದ್ದರೆ ಈ ಬಂದರನ್ನು ಇತರ ವಿಷಯಗಳಿಗೂ ಏಕೆ ಬಳಸಬಾರದು ಎಂದು ಅವರು ಯೋಚಿಸಿದರು. ಇದು ಖಾಸಗಿ ಬಂದರಾದರೆ ಮಾತ್ರ ಸಾಧ್ಯವಾಗುತ್ತದೆ. ಅದೃಷ್ಟವಶಾತ್ ಗೌತಮ್ ಅದಾನಿ ಒಳ್ಳೆಯ ಸಮಯವನ್ನು ಹೊಂದಿದ್ದರು. ಉದಾರೀಕರಣದ ಯುಗದಲ್ಲಿ ಭಾರತ ಸರ್ಕಾರವು ವಿದೇಶಿ ವಿನಿಮಯ ಗಳಿಕೆಯನ್ನು ಹೆಚ್ಚಿಸುವ ಮಾರ್ಗಗಳ ಬಗ್ಗೆ ಯೋಚಿಸುತ್ತಿದೆ. ಇದನ್ನು ಮಾಡಲು ಒಂದು ಮಾರ್ಗವೆಂದರೆ ಅನೇಕ ಸರ್ಕಾರಿ ಬಂದರುಗಳನ್ನು ಖಾಸಗೀಕರಣಗೊಳಿಸುವುದು. ಇದು ಗೌತಮ್ ಅದಾನಿ ಅವರ ಎರಡನೇ ಪ್ರಮುಖ ತಿರುವಾಗಿತ್ತು. 1995ರಲ್ಲಿ ಅವರು ಮುಂದ್ರಾ ಬಂದರಿಯ 100% ಖಾಸಗೀಕರಣವನ್ನು ಮುಗಿಸಿದರು. 1995ರಲ್ಲಿ ಬಂದರಿಯು ಖಾಸಗಿ ಸಸ್ಯವಾಯಿತು ಮತ್ತು 6 ವರ್ಷಗಳ ನಂತರ ಕಾರ್ಯನಿರ್ವಹಣೆ ಆರಂಭವಾಯಿತು. ಒಂದು ಬಾರಿ ಗೌತಮ್ ಅದಾನಿ ಅವರಿಗೆ ಮುಂದ್ರಾ ಬಂದರಿಯು ಸಿಗುವಂತಾದಾಗ ಅವರು ಅದರ ಸುತ್ತಿನಲ್ಲಿ ಒಂದು ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. 2003ರಲ್ಲಿ ಅವರು ಬಂದರಿಯ ಹತ್ತಿರ ವಿಶೇಷ ಆರ್ಥಿಕ ಪ್ರದೇಶ ಸೆಸ್ ಅನ್ನು ಸ್ಥಾಪಿಸಿದರು. ಅನೇಕ ಕಂಪನಿಗಳು ಈ ವಿಶೇಷ ಆರ್ಥಿಕ ವಲಯದಲ್ಲಿ ತಮ್ಮ ಕಾರ್ಖಾನೆಗಳನ್ನು ಸ್ಥಾಪಿಸಿದವು ಮತ್ತು ರಫ್ತಿಗಾಗಿ ಮುಂದ್ರಾ ಬಂದರನ್ನು ಬಳಸಲಾರಂಭಿಸಿದವು. ಗೌತಮ್ ಅದಾನಿ ಇದರ ಲಾಭ ಪಡೆದರು. 2014ರ ವೇಳೆಗೆ 13 ಬಂದರುಗಳು ಗೌತಮ್ ಅದಾನಿ ನಿಯಂತ್ರಣಕ್ಕೆ ಬಂದವು ಮತ್ತು ಅದು ಅಲ್ಲಿಗೆ ಮುಗಿಯಲಿಲ್ಲ. ನಂತರ 2020ರ ನಂತರ ಅದಾನಿ ಪೋರ್ಟ್ಗಳು ಮತ್ತು ವಿಶೇಷ ಆರ್ಥಿಕ ಜೋನ್ಸ್ ಲಿಮಿಟೆಡ್ 39,000 ಕೋಟಿ ಖರ್ಚು ಮಾಡಿ ಇನ್ನಷ್ಟು ಬಂದರಿಗಳನ್ನು ಖರೀದಿಸಲು ಕಾರ್ಯನಿರ್ವಹಿಸಿತು. ದೇಶದ ಸುಮಾರು 30% ಸರಕು ಮತ್ತು 40% ಹಡಗು ಕಂಟೈನರ್ಗಳು ಅದಾನಿ ಒಡೆತನದ ಬಂದರುಗಳ ಮೂಲಕ ಹಾದು ಹೋಗುತ್ತವೆ. ಇದರಿಂದಾಗಿಯೇ ಅದಾನಿ ಬಂದರುಗಳು ಮತ್ತು ಸಿಸ್ ಕಂಪನಿಗಳು ಲಾಭದಾಯಕವಾಗಿವೆ. 2014 ಮತ್ತು 2021ರ ನಡುವೆ ಅವರ ವಾರ್ಷಿಕ ಲಾಭ ಸುಮಾರು 2,500 ಕೋಟಿ. ಗೌತಮ್ ಅದಾನಿ ಕಥೆಯಲ್ಲಿ ಒಂದು ವಿಶೇಷ ತಂತ್ರ ಮತ್ತೆ ಮತ್ತೆ ಕಂಡುಬರುತ್ತದೆ. ಅವರು ಹೊಸ ವ್ಯಾಪಾರವನ್ನು ಪ್ರಾರಂಭಿಸಿದಾಗಲೆಲ್ಲ ಅವರು ಈಗಾಗಲೇ ಚಾಲನೆಯಲ್ಲಿರುವ ವ್ಯವಹಾರಗಳಿಗೆ ಪ್ರಯೋಜನವಾಗಲು ಅವಕಾಶಗಳನ್ನು ಹುಡುಕುತ್ತಿದ್ದರು. ಉದಾಹರಣೆಗೆ, ಅವರು ಪ್ಲಾಸ್ಟಿಕ್ಗಳನ್ನು ಆಮದು ಮಾಡಿಕೊಳ್ಳುವ ಮತ್ತು ಪಿವಿಸಿ ಫಿಲ್ಮ್ಗಳನ್ನು ತಯಾರಿಸುವ ವ್ಯವಹಾರವನ್ನು ಪ್ರಾರಂಭಿಸಿದರು. ವ್ಯಾಪಾರವನ್ನು ವೇಗಗೊಳಿಸಲು ಅವರು ಬಂದರು ವ್ಯವಹಾರವನ್ನು ಸ್ಥಾಪಿಸಿದರು. ಬಂದರುಗಳ ಗಳಿಕೆಯನ್ನು ಹೆಚ್ಚಿಸಲು ಅವರು ವಿಶೇಷ ಆರ್ಥಿಕ ವಲಯವನ್ನು ರಚಿಸಿದರು. ಈ ಪ್ರದೇಶದ ವಿದ್ಯುತ್ ಅಗತ್ಯಗಳನ್ನು ಪೂರೈಸಲು ಅವರು ಉಷ್ಣ ವಿದ್ಯುತ್ ಸ್ಥಾವರವನ್ನು ನಿರ್ಮಿಸಿದರು. ನಂತರ ಅವರು ವಿದ್ಯುತ್ ಸ್ಥಾವರವನ್ನು ನಡೆಸಲು ಕಲ್ಲಿದ್ದಲು ವ್ಯವಹಾರವನ್ನು ಪ್ರಾರಂಭಿಸಿದರು. ಐಎಫ್ಎಲ್ನ 2022ರ ವರದಿಯು ಕೇವಲ 10 ವರ್ಷಗಳಲ್ಲಿ ಅದಾನಿ ಸಂಪತ್ತು ಅತ್ಯಂತ ವೇಗವಾಗಿ ಹೆಚ್ಚಾಗಿದೆ ಎಂದು ಹೇಳಲು ಇದೇ ಕಾರಣ.
ಆದರೆ ಗೌತಮ್ ಅದಾನಿಯವರ ಪ್ರಗತಿಯು ವಿವಾದಗಳಿಂದ ಕೂಡಿದೆ. ಬಂಡವಾಳಶಾಹಿಗಳ ನೆರವಿನಿಂದ ಪ್ರಗತಿ ಸಾಧಿಸಿದ್ದಾರೆ ಎಂಬ ಆರೋಪ ಅವರ ವಿರುದ್ಧ ಇದೆ. ಅಂದರೆ ಒಂದು ಕಂಪನಿಯು ರಾಜಕಾರಣಿಗಳೊಂದಿಗೆ ಅತ್ಯಂತ ನಿಕಟ ಸಂಬಂಧವನ್ನು ಹೊಂದಿರುವಾಗ ಆ ಕಂಪನಿಗೆ ಮಾತ್ರ ಲಾಭವಾಗುತ್ತದೆ, ಇತರ ಕಂಪನಿಗಳಿಗೆ ಯಾವುದೇ ಪ್ರಯೋಜನವಿಲ್ಲ. ಇತ್ತೀಚೆಗೆ ಹಿಂಡೆನ್ಬರ್ಗ್ ವಿವಾದವು ಬಹಳಷ್ಟು ಸುದ್ದಿ ಮಾಡಿದೆ. ಹಿಂಡೆನ್ಬರ್ಗ್ ಅದಾನಿ ಎಂಟರ್ಪ್ರೈಸಸ್ ಸ್ಟಾಕ್ ಮ್ಯಾನಿಪ್ಯುಲೇಷನ್ನ ವಿರುದ್ಧ ಆರೋಪಿಸಿದರು. ಈ ವರದಿಯ ನಂತರ ಗೌತಮ್ ಅದಾನಿ ಅವರ ಸಂಪತ್ತು $120 ಬಿಲಿಯನ್ ಗಳಿಂದ $46.7 ಬಿಲಿಯನ್ ಗೆ ಇಳಿಕೆಯಾಗಿದೆ. ವಿಶ್ವದ ಮೂರನೇ ಶ್ರೀಮಂತ ವ್ಯಕ್ತಿಯಿಂದ ಅವರು 27ನೇ ಸ್ಥಾನಕ್ಕೆ ಕುಸಿದರು. ಆದರೆ ಗೌತಮ್ ಅದಾನಿ ಕತೆ ಇಲ್ಲಿಗೆ ಮುಗಿಯಲಿಲ್ಲ. ಹಿಂಡನ್ಬರ್ಗ್ ವಿವಾದದ ನಂತರ ಸುಪ್ರೀಂ ಕೋರ್ಟ್ ಸೆಬಿಗೆ ಅದಾನಿ ಹಿಂಡನ್ಬರ್ಗ್ ಪ್ರಕರಣವನ್ನು ತನಿಖೆ ಮಾಡಲು ಆದೇಶ ನೀಡಿದೆ. ಸಿಬಿಐ ಅಂದರೆ ಭಾರತೀಯ ಬಂಡವಾಳ ಮತ್ತು ವಿನಿಮಯ ಮಂಡಳಿ, ಭಾರತದ ಷೇರು ಮಾರುಕಟ್ಟೆಯ ನಿಯಂತ್ರಕ. ಅವರ ಜವಾಬ್ದಾರಿ ಗೌತಮ್ ಅದಾನಿಯ ಕಂಪನಿಗಳು ಷೇರು ಮಾರುಕಟ್ಟೆ ನಿಯಮಗಳನ್ನು ಉಲ್ಲಂಘಿಸಿದ್ದಿವೆಯಾ ಎಂಬುದನ್ನು ಪರಿಶೀಲಿಸುವುದು. ಆದರೆ ಈ ತನಿಖೆ ಸಂದರ್ಭದಲ್ಲಿ ಅದಾನಿ ಗುಂಪು ತಮ್ಮ ಸ್ಥಿತಿಯನ್ನು ಬಲಪಡಿಸಲು ಹಲವಾರು ಹಂತಗಳನ್ನು ತೆಗೆದುಕೊಂಡಿತು. ಉದಾಹರಣೆಗೆ, ಅವರು ವಿದೇಶಿ ಹೂಡಿಕೆದಾರರನ್ನು ತಮ್ಮ ಕಂಪನಿಯಲ್ಲಿ ಸೇರಿಸಿದರು. ಇದರಿಂದ ಕುಟುಂಬದ ಪಾಲು ಕಡಿಮೆಗೊಂಡಿತು ಮತ್ತು ಇತರ ಹೂಡಿಕೆದಾರರು ಆಕರ್ಷಿತರಾಗಿದ್ದರು. ಈ ಕಂಪನಿಗಳು ಇನ್ನೂ ಅಬುಧಾಬಿ ಕಂಗ್ಲೋಮರೇಟ್ ಮತ್ತು ಇಂಟರ್ನ್ಯಾಷನಲ್ ಹೋಲ್ಡಿಂಗ್ ಆಗಿದ್ದವು. ಇಷ್ಟು ದೊಡ್ಡ ಕಂಪನಿಗಳು ಅದಾನಿ ಗ್ರೂಪ್ನಲ್ಲಿ ಹೂಡಿಕೆ ಮಾಡಲು ಆರಂಭಿಸಿದಾಗ ಇತರ ಹೂಡಿಕೆದಾರರಿಗೆ ಇದೊಂದು ಸಂದೇಶವನ್ನು ನೀಡಿತು: ಅದಾನಿ ಗ್ರೂಪ್ನಲ್ಲಿ ಎಲ್ಲವೂ ಸರಿಯಾಗಿದೆ. ಎಲ್ಲರಿಗೂ ಅನುಮಾನ ಇತ್ತು, ಈ ಅದಾನಿ ಗ್ರೂಪ್ನ ಷೇರುಗಳನ್ನು ಅವರ ಕುಟುಂಬ ನಿಯಂತ್ರಿಸುತ್ತಿದೆ. ಆದ್ದರಿಂದ ಕುಟುಂಬದ ಪಾಲು ಕಡಿಮೆಗೊಂಡಾಗ ಹೂಡಿಕೆದಾರರ ಅನುಮಾನವೂ ಕಡಿಮೆ ಆಯಿತು. ನಂತರ ಅದಾನಿ ಗುಂಪು ಎಸ್ಸಿ ಮತ್ತು ಅಂಬುಜಾ ಸಿಮೆಂಟ್ನಂತಹ ದಿಗ್ಗಜ ಕಂಪನಿಗಳನ್ನು ಖರೀದಿಸಿತು. ಅದಾನಿ ಗುಂಪು ಅಂಬುಜಾ ಸಿಮೆಂಟ್ ಮತ್ತು ಎಸ್ಸಿ ಸಿಮೆಂಟ್ ಅನ್ನು ಸ್ವಾಧೀನಕ್ಕೆ ಪಡೆಯಿತು. ಈ ಒಪ್ಪಂದದ ಮೌಲ್ಯ $10.5 ಬಿಲಿಯನ್ ಆಗಿತ್ತು. ಇಂತಹ ಸಂಕೀರ್ಣ ವಹಿವಾಟುಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುವ ಮೂಲಕ ಅದಾನಿ ಗುಂಪಿನಲ್ಲಿ ಹೂಡಿಕೆದಾರರ ನಂಬಿಕೆ ದೃಢವಾಯಿತು. ಗೌತಮ್ ಅದಾನಿ ಭಾರತದ ಅತ್ಯಂತ ಯಶಸ್ವಿ ಉದ್ಯಮಿಗಳಲ್ಲಿ ಒಬ್ಬರು. ಅವರು ಒಂದು ಸಣ್ಣ ಹೀರಾ ವ್ಯಾಪಾರಿರಿಂದ ದೇಶದ ಅತಿದೊಡ್ಡ ಬಂದರ ಕಂಪನಿಯ ಮತ್ತು ವಿಶಾಲವಾದ ವ್ಯಾಪಾರಿಕ ಮನೆದಾರನಾದ ಮಹತ್ವಾಕಾಂಕ್ಷೆ ಮತ್ತು ವೃತ್ತಿಪರ ಕೌಶಲ್ಯದಿಂದ ಯಶಸ್ಸಿನ ಶಿಖರವನ್ನು ತಲುಪಿದ್ದಾರೆ.